ಹುಷಾರು ಕನ್ಕೊಳ್ಳ, ಹೊಟ್ಟಿದಕ್ಕೆ ಹುಷಾರು. ಆಸ್ಪತ್ರೆಗೆ ಹೋಗಿದ್ದು ಬರ್ತೀನಿ, ಹುಷಾರು.
ಅಮ್ಮ, ಅವ್ವ ಬರ್ತೀನಿ ಅಂತಿದ್ಲು.
ಅವಳೇನೋ ಬರ್ತೀನಿ ಅಂತವಳೆ. ಎಲ್ಲ ಏನು ಮಾಡೋಕ್ಕೆ ಆಸ್ಪತ್ರೆಯಲ್ಲಿ ಅಷ್ಟು ಜನ? ಅದು ಅಲ್ದೇ ಡಾಕ್ಟ್ರು ಬೇರೆ ಬೈತಾ ಕೂತವ್ರೆ, ಪೇಷಂಟ್ ಜೊತೆಗೆ ಒಬ್ರಿರಿ, ಮನೆ ಜನ ಎಲ್ಲ ಅದಕ್ಕೆ ಹಂಗೆ ಬಂದು ಕೂತ್ಕೊಂಡಿದ್ದೀರಿ ಅಂತವ ಏನು ಬೈತಾ ಕೂತವ್ರೆ. ಅದಕ್ಕೆ ಸುಮ್ಮನೆ ಅದಕ್ಕೆ ಬೇಕು ಅಂದಾಗ ಬಂದು ನೋಡ್ಕೊಂಡು ಹೋಗಿ. ಏನು ನಾವು ಯಾರು ಇಲ್ದಂಗಾದ್ರೆ ಚೆನ್ನಾಗದ ಹೇಳು? ಅವರಪ್ಪ ಇಬ್ಬರನ್ನೇ ಬಿಡೋಕ್ಕಾಗದ? ಅದಕ್ಕೆ ನಾನು ಹೋಯ್ತೀನಿ, ಹುಷಾರು. ಮಗಿನ ಹುಷಾರಾಗಿ ನೋಡ್ಕೊ. ಇವತ್ತು ಹೋಗ್ಬಿಟ್ಟು ನಾಳೆಗೆ ಬಂದ್ಬಿಡ್ತೀನಿ ವಾಪಸ್ಸಿ. ಏನು ಎತ್ತ ಹೆಂಗೆ ಏನು ಅಂತ ನೋಡ್ಕೊಂಡು ಮಾಡ್ಕೊ ಬಂದ್ಬಿಡ್ತೀನಿ. ಆಮೇಲೆ ನಾಳೆದು ಹೋಯ್ತೀನಿ ವಾಪಸ್ಸಿ. ಹುಷಾರಾಗಿ ನೋಡ್ಕೊ, ಮುಗಿಂದಕ್ಕೆ ಹುಷಾರು. ಹೇಳಿನಿ ಲಕ್ಷ್ಮಿಗೆ ಎಲ್ಲನೂ, ಹಂಗೆ ಹಿಂಗೆ ಹಿಂಗೆ ಎಲ್ಲನೂ ಹೇಳಿನಿ ಅವಳಿಗೆ, ವಿವರಿಸಿನಿ. ಅವಳು ಮಾಡ್ಕೊ ಹೋಯ್ತಾಳೆ. ಹುಸಿಯ ಅಚ್ಚುಕಟ್ಟಾಗಿ ಇದು ಮಾಡ್ಕೊಂಡು ಹೋಗು. ಎಲ್ಲೋದ್ಲು ನಿಮ್ಮವ್ವ?
ಅದೇ ಅಡುಗೆ ಮಾಡೋಕ್ಕೋಯ್ತು. ಹೊಸಿ ಮುಗಿನ ನೋಡ್ಕೋ, ಅಡುಗೆ ಮಾಡಿ ಬರ್ತೀನಿ ಅಂತವ. ಅಲ್ಲಿಗೂ ತಕೊ ಹೋಯ್ತೀನಿ ಅಂದಂತಲ್ಲ.
ಅಲ್ಲ, ತಾರಂಗೆ ಹೇಳಿದ್ನಲ್ಲ.
ತಾರತ್ಕನು ಮಾಡ್ತದೆ. ತಾರತ್ಕೆ ಒಂದೇ ಬಿಟ್ರೆ ಗೊತ್ತಾಗೋಯ್ತದೆ ಅಂದ್ಬಿಟ್ಟು ಹಂಗೆ ಹೂವು ಮಾಡೋಕ್ಕೋಯ್ತು ಕಣಮ್ಮ. ಮುಗಿ ನೋಡ್ರೆ ಹೊಟ್ಟೆ ಉರಿತದೆ ಕಣಮ್ಮ, ಭಾರಿ ಹೊಟ್ಟೆ ಉರಿತದೆ. ಎಲ್ಲ ತಬ್ಲಿ ಮುಗ್ನಂಗೆ ನೋಡಿ ಹೆಂಗೆ ಮನ್ಗಿತದು, ಕಳ್ಳೆಲ್ಲ ಚುರುಕಂತದೆ ಕಣಮ್ಮ. ಮುಗಿ ನೋಡಿದ್ರೆ ಹೊಟ್ಟೆಲ್ಲ ಉರ್ದೋಯ್ತದೆ.
ಹ್ಞೂ ಕನ್ಕುಳ್ಳ, ನನಗಂತೂ ಮಗಿನ ನೋಡ್ಬಿಟ್ರೆ ಸಾಕು, ಅಯ್ಯೋ ಎಲ್ಲೆಲ್ದಿರ ದುಃಖ ಬಂದ್ಬಿಡ್ತದೆ. ಹೆಂಗೆ ಏನೋ ಕಾಣೆ ಕಣವ ಅಂತವ. ಯಾರಿಗೂ ಈ ಪರಿಸ್ಥಿತಿ ಬೇಡದು ಬೇಡ ಕನ್ಕೊಳ್ಳೋ, ಯಾರಿಗೂ ಎಂಥ ಪರಿಸ್ಥಿತಿ ಬರೋದು ಬೇಡ. ಏನು ಹೊಳ್ತಾ ಕೂತದೆ ಮುಗ ಹಿಡ್ದಂಗೆ. ಬಾಟ್ಲಲ್ಲಿ ಎಷ್ಟು ದಿವಸ ಅಂತ ಕುಡ್ಸೋಕ್ಕಾಗ್ತದ್ದು? ಎಲ್ಲಿ ಗಂಟೆ ಸಾಕಾಗ್ತದ್ದು? ಶಕ್ತಿ ಕೊಟ್ಟದ ಏನೇ ಆಗಲಿ ಎದೆ ಅಲ್ಲಿ ಎದೆ ಹಾಲೆ ಅಲ್ವಾ? ಇದ್ರೂ ಇಲ್ದಂಗೆ ಆಯಿತು ಮಗಿನ ಪರಿಸ್ಥಿತಿ, ಇದ್ರೂ ಇಲ್ದಂಗೆ ಆಯಿತು. ನೀನು ಮಾಡೋಕ್ಕಾಗಿಲ್ಲ. ಆದಷ್ಟು ಜಲ್ದಿ ಹುಷಾರಾಗ್ಬಿಟ್ರೆ ಸಾಕು. ರತ್ನಿ ಹಾಳಾದವಳು, ಅವಳಿಗೆ ಏನು ದೊಡ್ಡ ರೋಗ ಬಂದಿತ್ತು, ಏನು ರೋಗ ಬಂದಿತ್ತು? ತಾಳ್ಮೆ ಅನ್ನೋದಿರಬೇಕು ಹೆಂಗಸ್ಗೆ, ಅದೇ ಇಲ್ಲ. ಎಷ್ಟು ಸಮಾಧಾನ ಮಾಡಿವಿ, ಹೇಳಿದ ಮಾತು ಕೇಳಲಿಲ್ಲ. ಆತದ ನಿರ್ಧಾರ ತಗೊಬಿಟ್ಲು, ಆತ್ರದಲ್ಲಿ ಎಂಥ ಕೆಲಸ ಮಾಡ್ಕೊಬಿಟ್ಲು. ನನಗೆ ಕೈಕಾಲು ನಡುಕ್ತವೆ, ಏನೋ ಎತ್ತೋ ಎಚ್ಚರ ಆತದೋ ಇಲ್ವೋ, ಹೆಂಗೆ ಕಾಣೆ ಕಣವ ಅಂತವ.
ಕುತ್ಕಮ್ಮ.
ಅಯ್ಯೋ ಇಲ್ಲ ಕಣಪ್ಪ, ಇಲ್ಲ, ಗೊತ್ತಾಯ್ತದ, ಹೋಗ್ಬೇಕು. ಆ ಲಕ್ಷ್ಮೀದು ಏನು ಮಾಡ್ತಿದ್ದಲ್ಲ ನೋಡ್ತೀನಿ ತಾಳು.
ಡಾಕ್ಟ್ರು ಇನ್ನೇನು ಹೇಳಿದಾರಮ್ಮ?
ನಾವೇನು ಹೇಳಕ್ಕಾಗಿಲ್ಲ. ಕೋಮುಕೊಂಟೋಕೋರೆ ಜಾಸ್ತಿ ನಿದ್ದೆ ಮಾಡಿ ಮಾಡಿ ಮಾತ್ರೆ ಪೇತ್ರೆ ಏನೋ ತಲೆಗೆ ಹಾಕಿ ತಲೆಗೆ ಹೊಡೆದು ಏನೇನೋ ಹೇಳಿದ್ರು. ಅದಾಗಿ ಜಾಸ್ತಿ ಕೋಮುಕೊಂಡೋಗ್ಬಿಟ್ಟವ್ರೆ. ಎಚ್ಚರ ಇಲ್ಲ, ಯಾವಾಗಲಾದ್ರು ಎಚ್ಚರ ಆಗ್ಬೋದು, ಆಗದವ್ರು ಇರ್ಬೋದು. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನಾವು ಯಾವುದೂ ಹೇಳಕ್ಕಾಯ್ಕಿಲ್ಲ ಅಂತ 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 ಕೂತವ್ರೆ. ಹಾಂ.
ಹಂಗೇನು ಹೈಕಿಲ್ಲ ಕತೆ, ಧೈರ್ಯ ತಕೋ. ರಮೇಶ್ ಅಣ್ಣನಿಗೂ ಧೈರ್ಯ ಹೇಳು. ಹ್ಞೂ.
ನನಗಂತೂ ಮಗಿಂದ ಚಿಂತೆ ಆಗ್ಬಿಟ್ಟದೆ ಕನ್ಕೊಳ್ಳೋ. ಈಗ ಆಸ್ಪತ್ರೆಗೆ ಹೋದ್ರೂ ಮಗವ ಯಾರು ನೋಡ್ಕೊಂಡವರು, ಏನು ಎತ್ತ ಹೆಂಗೆ ಅನ್ನೋದೇ ಚಿಂತೆ ಆಗ್ಬಿಟ್ಟದೆ. ಹ್ಞೂ.
ಲಕ್ಷ್ಮಿಗೆ ಹೇಳ್ಟೋದ್ರೆ ಅವಳು ಅಡುಗೆ ಪಡುಗೆ ಮಾಡ್ತಾ ನಿಂತ್ಕೊತಾಳೆ. ಇನ್ನು ತಾರನ್ ಗೆಳೆಯ ಅವಳ ಜವಾಬ್ದಾರಿ ಇಲ್ಲನೇ ಹಂಗೆ ಹಿಂಗೆ ನಿಂತ್ಕೊತಾಳೆ. ಏನು ಮಾಡೋದು ಒಂದು ಗೊತ್ತಾಯ್ಕಿಲ್ಲ. ಲಕ್ಷ್ಮಿನೇ ಆಸ್ಪತ್ರೆಗೆ ನಾನು ಹೋಯ್ತೀನಿ ಮಗಿನ ನೋಡ್ಕತೆ ಅಂತ ಅಂತಾಳೆ. ಆಸ್ಪತ್ರೆಗೆ ಹೋಗಿ ಅವಳು ಏನು ಮಾಡೋಳು? ಸುಮ್ಮನೆ ಅವಳ ಪಾಡ್ಗಳು ಕೂತಿರ್ತಾಳೆ. ನಾನಾರು ಆದ್ರೆ ರವ್ವನ್ಗಾರು ಸಮಾಧಾನ ಗಿಮಾಧಾನ ಹೇಳ್ಬೋದು. ರವ್ವ ಅಂತೂ ಬೇಜಾರಾಗ್ಬಿಟ್ಟು ಅವ್ರಿಗೆ ಜೀವನನೇ ಬೇಡ ಅನ್ನಂಗೆ ಆಗ್ಬಿಟ್ಟದೆ ಅವ್ರಿಗೆ. ನಾನು ಏನೇ ಹೇಳಿದ್ರು ಕೇಳಿಸ್ಕೊಳ್ಳೋ ಪರಿಸ್ಥಿತಿಲಿಲ್ಲ. ಹ್ಞೂ, ನಾನು ಏನು ಹೇಳಿದ್ರು ಕೇಳಿಸ್ಕೊಳ್ಳೋ ಪರಿಸ್ಥಿತಿಲಿಲ್ಲ. ಏನು ಆತರ ಬಂದಂಗೆ ಆಡ್ತಾ ಕೂತವ್ರೆ. ನನ್ನ ಮಗಳಿಗೆ ಕಾಲಕ್ಕೆ ಸರಿ ಹಾಕಿಲ್ಲ, ನನ್ನ ಮಗಳಿಗೆ ಕಾಲಕ್ಕೆ ಸರಿ ಹಾಕಿಲ್ಲ, ನಾವೇನು ಮಾಡೋದು, ನಮ್ಮ ತಲೆ ಮೇಲೆ ಕಲ್ಲು ಬಿತ್ಕೊಬಿಡ್ತು, ನಮ್ಮ ತಲೆ ಮೇಲೆ ಕಲ್ಲು ಹಾಕೊಬಿಟ್ರು, ಹಾಗೆ ಹಿಂಗೆ ಅಂತವೆ. ನಾವು ಸಮಾಧಾನನಾರು ಮಾಡೋದು ಬೇಡವಾ? ಏನೋ ಖುಷಿಯಾಗಿರೋ ಸಂದರ್ಭದಲ್ಲಿ ಹಿಂಗೆ ಆಗೋಯ್ತಲ್ಲ. ಮಗಳನ್ನ ಹೆಂಗೋ ಮುಗಾಗಿ ಮಗಳಿಗೆ ಬಾಣ್ತನ ಬಸ್ರುತನ ಮಾಡ್ಕೊಂಡಿದ್ರು ಅಂತಂದ್ರೆ ಇದ್ದಕ್ಕಿದ್ದಂಗೆ ಹಿಂಗೆ ಆಗ್ಬಿಟ್ರೆ ಬೇಜಾರಾಕಿಲ್ವಾ? ಅದಕ್ಕೆ ನಾನು ಹೋಗ್ತೀನಿ, ಹೋಗ್ಬಿಟ್ಟು ಧೈರ್ಯ ಪರಿ ಹೇಳ್ತೀನಿ. ನೀನು ಹೊಸ ಮಗಿನ ಕಡೆ ಗಮನ ಕೊಡು ಕೂಡ. ಬೇಕಾದ್ರೆ ಹೂಪವ ಎತ್ಕೊಳಕ್ಕೆ ನಿಮ್ಮ ಅಪ್ಪಂಗೆ ಹೇಳು, ದನಗಿನ ಮೇಯ್ಸಕ್ಕೆ ಬೇಕಾದ್ರೆ ಹೇಳು. ಇವನಿಗೆ ಹೇಳು ನಿಮ್ಮ ಅಪ್ಪನಿಗೆ, ನಾನು ಹೇಳ್ಬಿಟ್ಟು ಹೋಗ್ತೀನಿ. ಹೊಸಿ ಹೊಲ್ದಾಗ ನೋಡ್ಕೊ ಅಂತವ, ಹೊಸಿ ಮಗಿಂದಿ ಹೊಸಿ ಹುಷಾರು. ಇವಾಗ ಹೋಗು, ಆಮ್ಯಾಗ ಮದ್ಗಿದ್ಯಾನಕ್ಕೆ ಹೋಗು. ಲಕ್ಷ್ಮಿ ಕೆಲಸ ಕೆಲಸ ಎಲ್ಲನೂ ಮಾಡಿದ್ಮೇಲೆ ಮಧ್ಯಾಹ್ನಕ್ಕೆ ಹೋಗು, ಅಲ್ಲಿ ಗಂಟ ಮಗ ಹುಷಾರು. ಆಮೇಲೆ ಹೇಳ್ತೀನಿ ಲಕ್ಷ್ಮಿಗೆ, ಕೆಲಸ ಕೆಲಸ ಆಮೇಲೆ ಮಾಡ್ಕೋಬೋದು, ತಾರಾವಳೆ ಮನೆ ಕೆಲಸ ಮಾಡಿಸ್ಕೊ, ಮಗಿನ ನೀನು ನೋಡ್ಕೊ ಅಂತವ.
ಏ ಬಿಡಮ್ಮ, ಮಗಿನ ಬಗ್ಗೆ ಅದಕ್ಕೆ ತಲೆ ಕೆಡ್ಸ್ಕೊಂಡು? ಮಗಿನ ನಾನು ನೋಡ್ಕೊತೀನಂತೆ, ಮಗಿನ ಬಗ್ಗೆ ತಲೆಗೆಲ್ಲ ಕೆಡ್ಸ್ಕೋಬೇಡ. ನಾನು ಇಲ್ವಾ? ಹಾಂ, ಮಗಿನೂ ನೋಡ್ಕೊಳಕಾಯ್ಕಿಲ್ವಾ? ಹಾಂ, ಹೇಳು ನೀನೇ. ಏನು ತಲೆ ಕೆಡ್ಸ್ಕೊಬೇಡ, ಮಗಿನ ನಾವು ನೋಡ್ಕೊತೀವಿ. ಅವ್ವ ನಾವು ಮನೇಲೆಲ್ಲ ಇವಿ ಕತೆ. ನೀನು ಹೋಗು, ಹೋಗಿದ್ ಬಾ ಹೋಗು. ಅವ್ರು ಏನಾರು ಅನ್ಗಿನ್ಕಣರು, ಹೋದ್ರು ಇನ್ನೂ ಬರ್ನೇ ಇಲ್ಲ, ಹೆಂಗೆ ಏನೋ ಕಣಯ್ಯ ಅಂತ ಅನ್ಕೋತಾರೆ. ಆಮೇಲೆ ಅವರು ಬೇಜಾರು ಮಾಡ್ಕೋತಾರೆ. ಈ ಪರಿಸ್ಥಿತಿಲಿ ಬಿಟ್ಬಿಟ್ಟು ಬರೋ ಸರಿ ಇಲ್ಲ ಹೋಗು. ಇಲ್ಲ ಅಣ್ಣನ್ನೇ ಕಳಿಸ್ಬೇಕಾಯ್ತು, ರಮೇಶ್ ಅಣ್ಣನ್ನ.
ಎಲ್ಲ ಏನು ಮಾಡಕಪ್ಪ ಆಸ್ಪತ್ರೆಲಿ? ಅವ್ನು ಕೆಲಸ ಕೆಲ್ಸಕ್ಕೆ ಹೋದರೆ ಖರ್ಚು ಗಿರ್ಚು ಆಯ್ತಿಲ್ವಾ? ಈಗ ಬರೀ ಆಸ್ಪತ್ರೆಗೆ ಹಾಕ್ಬಿಟ್ಟಿವಿ, ಅಲ್ಲಿಗೆ ದುಡ್ಡು ಕಾಸು ಖರ್ಚೆಲ್ಲ ಆಯ್ತದೆ. ಹುಸಿ ರಮೇಶ ಕೆಲಸ ಕೆಲ್ಸಕ್ಕೆ ಹೋದರೆ ಹುಸಿ ದುಡ್ಡು ಕಾಸು ಏನಾರು ಆಯ್ಕಿಲ್ವಾ ಅಂತ ಹೊಡೆದಾಡ್ತೇವೆ. ಈಗಲೂ ಸಾಲ ಆಗ್ಬಿಟ್ಟದೆ. ಕೇಳಿದೆ ಗಿರ್ಜುನ್ಗೆ, ಯಾರು ತವರುವೆ ಒಂದು 20,000 ಈಸ್ಕೊಡೋ ಮೇಲೆ ಕೊಡ್ತೀನಿ ಅಂತ ಕೇಳಿ ನೋಡ್ತೀನಿ ಅಂದವಳೆ. ಹಾಂ, ಈಸ್ಕಿಸ್ಕೊ ಮಡಗಿದ್ರೆ ಈಸ್ಕೊಬೈತೀನಿ ತಾಳು, ಅಲ್ಲಿವೆ ದುಡ್ಡು ಕಸ್ಕೆಲ್ಲ ಪರದಾಡ್ತಾ ಕೂತವ್ರೆ. ಅವ್ರ ತವೆಲಿಂದ ಬರೋದು ಪಾಪ. ಅದಕ್ಕೆ ಹಂಗೆ ಯೋಚನೆ ಮಾಡ್ಕೊಂಡು ಕೂತೀವಿ. ಎತ್ತಾಗಿಂದ ದಾರಿ ತೋರಿಸ್ತಾ ಇಲ್ಲ. ಮುಗಿದೆ ಒಂದು ಯೋಚನೆ ಆಗ್ಬಿಟ್ಟದೆ ನನಗೆ, ಬಿಟ್ಬಿಟ್ಟು ಹೋಗೋಕ್ಕೂ ಮುಗಿದೆ ಯೋಚನೆ ಆಗ್ಬಿಟ್ಟದೆ. ಹೇಳಿವ್ನಿ ಇವಳಿಗೆ, ಸುಬ್ಬಿಗೆ ಹೇಳಿನಿ, ನೀರು ಗೀರು ಕೊಡು ಮಗಿಗೆ, ಅಚ್ಚುಕಟ್ಟಾಗಿ ನೀರು ಇಸು, ನೀರು ಕೊಡು ಅಂತ ಹೇಳಿನಿ. ಹ್ಞೂ ಅಂದಾಳೆ. ಅಚ್ಚುಕಟ್ಟಾಗಿ ನೀರು ಕೊಡ್ತಾಳೆ ಮಗಿಗೆ, ತಲೆ ಕೆಡಿಸ್ಕೋಬೇಡಿ. ಹಾಲು ಗೀರು ಕುಡಿಸ್ಕೊಂಡು ಡಾಕ್ಟ್ರು ಪೌಡ್ರ್ ಬರ್ಕೊಟ್ಟವ್ರೆ, ಅದು ಹಾಕ್ಬಿಟ್ಟು ಹಾಲು ಕುಡಿಸಿ, ಕುಡಿಸ್ಬಿಟ್ಟು ಮನಗಿಸಿ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ನನಗೂ ಗೊತ್ತಾಯ್ತದೆ, ಬರ್ತೀನಿ. ನೋಡ್ತೀನಿ ಲಕ್ಷ್ಮಿ ಏನು ಮಾಡ್ತಿದ್ದಳು, ಅಡುಗೆ ಆಗಿದ್ದದೋ ಇಲ್ವೋ ಅಂತ ನೋಡ್ಕೊ ಬರ್ತೀನಿ. ಕುಳ್ಳ ವಾಲ್ಗಿಲ್ಲ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಹುಸಿ ಮಗಿ ನೋಡ್ಕೊ. ಡಾಕ್ಟ್ರ್ ಹೇಳೋರು ಇನ್ನೊಂದು ವಾರ ಆದ್ಮೇಲೆ ಕರ್ಕೊ ಬನ್ನಿ ಅಂತವ. ಬರ್ತೀನಿ. ಇಲ್ಲ ರಾಮ್ಗೆ ಮಿಸ್ಸ ಬಂದರೆ ಮುಗಿನ ಕೊಟ್ಟು ಕಳಿಸು, ತೋರ್ಸ್ಕೊಂಡು ಕರ್ಕೊ ಬರ್ತಾನೆ.
ಏ ಸರಿ ಕತ್ ಬಿಡಮ್ಮ, ಬೇಕು ಅಂದರೆ ಇನ್ನೊಂದು ವಾರ ಅಲ್ವಾ, ಒಂದು ಹಚ್ಚಿ ನಾವೇ ಬಂದ್ಬಿಡ್ತೀವಿ. ಹಾಗೆ ಅದಕ್ಕೇನು ನೋಡ್ದಂಗೆ ಆಯ್ತದೆ, ಮಗಿನೂ ಆಸ್ಪತ್ರೆಗೆ ತೋರಿಸ್ದಂಗೆ ಆಯ್ತದೆ.
ಈಗ ಬರೋದ ಅಂದರೆ ಬೇಡ ಅಂತ ಕೂತಿದ್ಯಲ್ಲ.
ಅಯ್ಯೋ, ಅಲ್ಲಿ ಬಂದು ಏನಪ್ಪ ಮಾಡಿರಿ? ಅವಳ ಪಾಡ್ಗಳು ಮುನ್ಗವಳೆ. ಹಾಂ, ಮೂಗೇನೋ ಹಾಕ್ಬಿಟ್ಟು ಅಲ್ಲಿ ಬಂದು ನೀವು ಬಂದು ನೀವೆಲ್ಲ ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ. ಬೇಡಕತೆ, ಸುಮ್ಮನಿರಿ. ಅದೇ ನಿಮ್ಮಪ್ಪ ಎಲ್ಲೋದ?
ಅಪ್ಪ ಎಲ್ಲೋ ಆತಗೂ ಕೂತಿರ್ಬೇಕು. ಅಪ್ಪನು ಭಾರಿ ಬೇಜಾರು ಮಾಡ್ಕೊಬಿಟ್ಟದೆ. ಏನು ಅಲ್ಲ ಕಣಮ್ಮ, ಆದ್ರೂ ಅದಕ್ಕೆ ಭಾರಿ ಆತ್ರ ತಗೋ ಆತ್ರ ಆತ್ರ ಮಾಡ್ಕೊಬಿಡ್ತು ಕಂತಕೋ ಅನ್ಕೊಂಡಿರ್ತಿಲ್ಲ ನಾನು. ಅದಕ್ಕೆ ಭಾರಿ ಧೈರ್ಯಗತಿ ಅನ್ಕೊಂಡೆ.
ಏನು ಮಾಡೋಕ್ಕಾಯ್ಕಿಲ್ಲ ಕನ್ಕೊಳ್ಳೆ. ಹಣೆ ಬರದಲ್ಲಿ ಕೆಟ್ಟದಾಗ ಆಗಬೇಕು ಅನ್ಕೊಂಡಿದ್ರೆ ಯಾರೇ ತಡೆಯೋಕ್ಕಾಯ್ಕಿಲ್ಲ. ಹ್ಞೂ, ಆಗಲೇ ಏನಾರು ಆಗ್ಬೇಕಾಯ್ತು ಮಗಿನ್ಗೂ ರತ್ನಿಗೂ ಹೆರಿಗೆ ಹೊತ್ತಲೆ. ಏನೋ ದೇವರು ಕಾಪಾಡಿದ, ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡಿದ್ದು. ಈಗ ಹೆಂಗಾಗೋಯ್ತು. ದೇವರು ಕೊಟ್ಟಿದ್ದು ಅನುಭವಿಸ್ಲೇಬೇಕು. ನಮ್ಮ ಮನೆ ಬರದಲ್ಲಿ ಏನಿರ್ತದೆ ಅದನ್ನ ಅನುಭವಿಸ್ಲೇಬೇಕು. ಹೊಸಿ ಲೇಟ್ ಆಯ್ತದೆ ಅಷ್ಟೇ, ಅನುಭವಿಸ್ಲೇಬೇಕು ಕಂತಕೋ. ಇನ್ನೇನು ಮಾಡೋಕ್ಕಾಗಿಲ್ಲ. ಮಗ ಮನಗಿದದ?
ಉಂಕನಮ್ಮ, ಮನ್ಗದೆ. ಅದೇ ತೊಟ್ಕಿಟ್ಲಿಗೆ ಹಾಕುರೆ ಆಮೇಲೆ ಮನ್ಗಿಸ್ರು ಕೆಳಗೆ ಎದ್ದು ಬಿಡ್ತದೆ. ಅದಕ್ಕೆ ತೊಡೆ ಮೇಲೆ ಹಾಕ ಕೂತೀವಿ.
ಅಯ್ಯೋ, ಪಾಠ ಆಗ್ಬಿಟ್ಟಿತ್ತು. ತೊಡೆ ಮೇಲೆ ಹಾಕೊಂಡ್ರೆ ಮನೆ ಕಳದ ಪಾಠ ಆಗ್ಬಿಟ್ಟಿತ್ತು. ಅದಕ್ಕೆ ಹಾಗೆ ತೊಡೆ ಮೇಲೆ ಹಾಕೊಂಡು ಹಾಕೊಂಡು ಅಭ್ಯಾಸ ಮಾಡಿಬಿಟ್ಟು ತೊಡೆ ಮೇಲೆ ಹಾಕಬೇಕು ಮುಗಿನ, ಇಲ್ಲ ಕಿರ್ಚ್ಕತ್ತದೆ. ಸಮಾಧಾನ ಮಾಡ್ಕೊರು ಒನೂ ಇಲ್ಲ, ತಬ್ಲಿ ಮಗ ಅನ್ನಂಗೆ ಆಗೋಯ್ತು. ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ. ಅವನ್ನ ಅವನ್ನ ಹಾಲು ಕೊಡ್ಕೊಂಡು ಅವನ ಜೊತೆ ಬೆಳಿಬೇಕಾಗಿದ್ದ ಮಗ ಅನಾಥಗೆ ತಬ್ಲಿ ಹಂಗೆ ಬೆಳೀತಾ ಕೂತದೆ. ಈ ರಮೇಶ ಬೇರೆ ಅಚ್ಚುಕಟ್ಟಾಗಿ ನೋಡ್ಕಮ್ಮ, ನೀನೇನು ಬರೋದು ಬೇಡ ಆಸ್ಪತ್ರೆಗೆ, ಮಗಿನ ನೋಡ್ಕೋ, ಅವ್ವ ಮಗಿನ ಅಚ್ಚುಕಟ್ಟಾಗಿ ನೋಡ್ಕವ ಅಂತ ಅವನ ಬೇರೆ ಅಲ್ಲಿ ಹೋದ್ನೆ. ಹೇಳ್ತಾವೆ ಬಿಡ್ಲಾ, ಮಗಿನ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನಾವು ನೋಡ್ಕೊತೀವಿ ಅಂತ. ಅವನು ಸರಿ, ನೀವು ಚೆನ್ನಾಗಿ ನೋಡ್ಕೊತಿದ್ದೀರಿ, ಅರೆ ಹೇಳಿದ್ದು ಹೇಳಿದ್ದು ಅಂತ ಅವನು ಬೇರೆ ಬೇಜಾರು ಮಾಡ್ಕೊ ಕೂತವನೆ ಮಗಿನ ಬಗ್ಗೆ. ಅದಕ್ಕೆ ಏನು ಮಗ ನೋಡಿದ್ರೆ ಸಪ್ಕೆ ಆಗೋಯ್ತಾನೆ. ಭಾರಿ ಆಸೆಗಿದ್ದ. ಈಗ ನೀವು ತಲೆ ಕೆಡ್ಸ್ಕೊಬೇಡ, ನಾವೀವಿ ಮಗಿನ ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಅಂತ ಹೇಳಿವ್ನಿ. ಹುಸಿ ಮಗಿಂದಿಗೆ ಹುಷಾರು ಕಣ್ರಪ್ಪ. ಹುಷಾರೇನಾರು ಜರಗಿರ ಅಂದರೆ, ಮಗಿಗೆ ಏನಾದ್ರು ಜರಗಿರ ಬಂದರೆ ಆಸ್ಪತ್ರೆ ಕರ್ಕೊಬಂದ್ಬಿಡಿ. ಯಾಕೆ ಬೇಕು ಎಳೆ ಮಗ?
ಅಮ್ಮ, ತಲೆ ಕೆಡಿಸ್ಕೊಬೇಡ ಬಿಡಮ್ಮ. ಬರೋ ಗಂಟೆ ಮಗಿನ ಜವಾಬ್ದಾರಿ ನಾನೇ ತಗೋತೀನಂತೆ. ಮಗಿನ ಅಚ್ಚುಕಟ್ಟಾಗಿ ಸಾಕಿಕ ಹೋಯ್ತೀವಿ, ತಲೆ ಕೆಡಿಸ್ಕೊಬೇಡ. ನನ್ನ ಮಕ್ಳಂಗೆ ಅಲ್ವಾ? ಅಣ್ಣನ ಮಗ ಆದ್ರೆ ಏನು, ನನ್ನ ಮಗ ನನಗೆ ತಾನೇ.
ಸರಿ ಕನ್ಕೊಳ್ಳ, ಗೊತ್ತಾಯ್ತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.